ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಪ್ರಜ್ವಲ್ ಅಂತ ಕೆಆರ್ಪೇಟೆಯಿಂದ ಮಾತಾಡ್ತಾ ಇರೋದು. ಇವಾಗ ಇನ್ಸ್ಟಾಗ್ರಾಮ್ ತೆಗಿಲಿ, ಯೂಟ್ಯೂಬ್ ತೆಗಿಲಿ, ಒಂದೇ ಟಾಪಿಕ್ ಚಾಲ್ತಿಯಲ್ಲಿರೋದು ಸೌಜನ್ಯ ಕೇಸು. ಈ ಕೇಸು ಇವಾಗ ಚಾಲ್ತಿಲಿಲ್ಲ, ತುಂಬಾ ದಿನದಿಂದ ಚಾಲ್ತಿಲೈತೆ. ಬಟ್ ಇವಾಗ ಟ್ರೆಂಡ್ ಆಗಿದೆ. ಟ್ರೆಂಡ್ ಆಗಕ್ಕೆ ಮೇನ್ ಕಾರಣನೇ ಸಮೀರ್ MD ಅಂತ ಯೂಟ್ಯೂಬರ್. ಈ ಘಟನೆ ನಡೆದಿದ್ದು 9 ಅಕ್ಟೋಬರ್ 2012ರಲ್ಲಿ. ಹೆಚ್ಚು ಕಮ್ಮಿ 13 ವರ್ಷ ಆದ್ಮೇಲೆ ಈ ಟಾಪಿಕ್ ಟ್ರೆಂಡ್ ಆಗ್ತೈತೆ. 13 ವರ್ಷಗಳಿಂದ ಹೋರಾಟ ನಡೆದೇ ಇಲ್ಲ ಅಂತಲ್ಲ, ಕೆಲವೇ ಜಿಲ್ಲೆಗಳಲ್ಲಿ, ಕೆಲವೇ ತಾಲೂಕುಗಳಲ್ಲಿ ನಡೀತಾ ಇತ್ತು. ಆದ್ರೆ ಈಗ ಆಲ್ ಓವರ್ ಕರ್ನಾಟಕ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ನ್ಯಾಯ ಸಿಗೋವರೆಗೂ ಇದನ್ನ ನಾವು ಹೋರಾಡ್ಬೇಕು. ಇಲ್ಲಿ ಇಬ್ರು ಅಮಾಯಕರಿದ್ದಾರೆ. ಒಂದು ಸಂತೋಷ್ ರಾವ್, ಇನ್ನೊಬ್ರು ಸೌಜನ್ಯ. ಸೌಜನ್ಯಂಗೆ ನ್ಯಾಯ ಸಿಗ್ಬೇಕು. ಸಂತೋಷ್ ರಾವ್ಗೆ ಈಗಾಗ್ಲೇ ಕೋರ್ಟ್ ಕಡೆಯಿಂದ ನ್ಯಾಯ ಸಿಕ್ಕಿದೆ, ನಿರಪರಾಧಿ ಅನ್ಬಿಟ್ಟು. ಆದ್ರೂ ಮತ್ತೆ ಸಂತೋಷ್ ರಾವ್ನ ಅಪರಾಧಿ ಅಂತ ಬಿಂಬಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೌಜನ್ಯಂಗಂತೂ ನ್ಯಾಯ ಸಿಗ್ಲೇಬೇಕು. ಸೌಜನ್ಯ ಕೇಸಲ್ಲಿ ಇಬ್ರು ಪ್ರಮುಖವಾಗಿ ಹೋರಾಟಗಳನ್ನ ನಡೆಸ್ತಾ ಬಂದಿರೋರು ಗಿರೀಶ್ ಮುಟ್ಟಣ್ಣನವರ್ ಮತ್ತೆ ಮಹೇಶ್ ಶೆಟ್ಟಿ ಅವರು. ಇವರಿಂದ ತುಂಬಾ ಕೇಸ್ ಲೀಡ್ ತಗೊಂಡು ತುಂಬಾ ನ್ಯಾಯ ಸಿಗೋ ಕಡೆ ಸಾಗ್ತಾ ಐತೆ. ನಾವು ಬರೀ ಸೌಜನ್ಯ ಪ್ರಕರಣ ಮಾತ್ರ ನಡೆದಿರೋದು ಅಲ್ಲಿ ಅಂತ ಅನ್ಕೊಂಡಿದ್ದು, ಆದ್ರೆ ತುಂಬಾ ಪ್ರಕರಣಗಳು ನಡೆದಿದೆ. ಇವೆಲ್ಲ ಪ್ರಕರಣಗಳಿಗೂ ಆದಷ್ಟು ಬೇಗ ನ್ಯಾಯ ಸಿಗ್ಲಿ, ಎಲ್ಲ ಬೇಗ ಬೆಳಕಿಗೆ ಬರ್ಲಿ. ಇಷ್ಟ ಹೇಳ್ತಾ ಈ video ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.